ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಫ್ರೈಡೇ ಮತ್ತು ಸ್ಯಾಟರ್ಡೇ ಎರಡೂ ವಿಡಿಯೋ ಆಗಿರುತ್ತೆ. ಸೊ ಚಿಕ್ಕ ಚಿಕ್ಕ ಒಂದೊಂದು ವಿಡಿಯೋನ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಫ್ರೈಡೇ ಸಂಜೆಯಿಂದ ಶನಿವಾರ ಮಧ್ಯಾಹ್ನದವರೆಗೂ ನಾನು ಅಲ್ಲ ಈವ್ನಿಂಗ್ವರೆಗೂ ಆ್ಯಡ್ ಮಾಡಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಸೊ ಈಗ ಜಸ್ಟ್ ಫ್ರೈಡೇ ಎಲ್ಲ ಈವ್ನಿಂಗ್ ಬಂದ ತಕ್ಷಣವೇ ನಾನು ತಲೆ ಎಲ್ಲ ಸ್ನಾನ ಮಾಡಿ, ಆ ನಂತರ ಪೂಜೆ ಎಲ್ಲ ಮಾಡಿ, ಸ್ವಲ್ಪ ಅಡುಗೆ ಮಾಡಿ, ಆ ನಂತರ ನೆಕ್ಸ್ಟ್ ವರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಡುಗೆ ಎಲ್ಲ ಆದ ನಂತರ ಅಡುಗೆ ಸಿಂಪಲಾಗೇ ಮಾಡ್ತೀನಿ ಫ್ರೈಡೇ, ಯಾಕಂದರೆ ಪೂಜೆ ಎಲ್ಲ ಮುಗಿಯೋದೇ ಒಂದು 8:30 9 ಗಂಟೆ ಆಗಿಬಿಡುತ್ತೆ. ಆಫೀಸಿಂದ ಬಂದು ಆಮೇಲೆ ನಾನು ಪೂಜೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗೋದ್ರಿಂದ ಲೈಟಾಗಿ ಚಿತ್ರಾನ್ನ ಅಥವಾ ಉಪ್ಪಿಟ್ಟು ಅಥವಾ ರಸಮ್ ರೈಸು ಈ ರೀತಿಯಾಗಿ ನಾನು ಫ್ರೈಡೇಸ್ ಮಾಡ್ಕೋತೀನಿ. ಹಾಗೆ ದೇವರಿಗೆ ಪ್ರಸಾದನೂ ಕೂಡ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲೈಟಾಗಿ ಮಾಡ್ಕೋತೀನಿ ಡಿನ್ನರ್, ಓಕೆನಾ. ಸೊ ಈಗನೂ ಅಷ್ಟೇ, ಈಗ ಚಿತ್ರಾನ್ನ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಸೊ ಜೊತೆ ಜೊತೆಗೆ ನಾನು ದೋಸೆಗೆ ನೆನೆ ಹಾಕೋದೇ ಮರ್ತಿದ್ದೆ. ಸೊ ಅದನ್ನ ಕೂಡ ಬಂದ ತಕ್ಷಣವೇ ಹಾಕಿದೆ. ಆ್ಯಕ್ಚುಲಿ ಒಂದು 7 ಓ ಕ್ಲಾಕ್ ಹಾಗೆ ನಾನು ದೋಸೆಗೆಲ್ಲ ನೆನೆ ಹಾಕಿ ಅದು ಸ್ವಲ್ಪ ಬಿಸಿನೀರಲ್ಲಿ ಹಾಕ್ತೀನಿ ನಾನು. ಬಿಸಿನೀರಲ್ಲಿ ಹಾಕಿದ ತಕ್ಷಣವೇ ಸಮ್ಮರ್ ಅಲ್ವಾ, ಬೇಗ ಬಂದುಬಿಡುತ್ತೆ. 7 ಗಂಟೆ 7:30 ಹಾಕಿದ್ರೆ 10:30 11 ಅಷ್ಟೊತ್ತಿಗೆ ಗ್ರೈಂಡ್ ಮಾಡಿದ್ರೆ ಚೆನ್ನಾಗಿ ಹುಳಿ ಬಂದಿರುತ್ತೆ. ಯಾವ ಸೋಡಾ ಏನೂ ಹಾಕಿರಲ್ಲ, ಬಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ನೆನೆ ಹಾಕಿ ಆಮೇಲೆ ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಆದ ನಂತರ, ಪೂಜೆ ಎಲ್ಲ ಆದಮೇಲೆ ಫ್ರೈಡೇ ಎಲ್ಲ ಸ್ವಲ್ಪ ಮಕ್ಳಿಗೇನು ಓದಿಸೋದೆಲ್ಲ ಇರಲ್ಲ. ಫ್ರೈಡೇಸ್ ನಾನು ಸ್ವಲ್ಪ ಫ್ರೀ ಬಿಟ್ಬಿಡ್ತೀನಿ, ಓದಿಸಲ್ಲ ನಾನು. ಸೊ ಆವಾಗ ನನಗೂ ಕೂಡ ರೆಸ್ಟ್ ಸಿಗುತ್ತೆ ಫ್ರೈಡೇ ಒಂದಿನ. ಸೊ ಪೂಜೆ ಎಲ್ಲ ಆಯಿತು, ಕಂಪ್ಲೀಟ್ ಆಯಿತು. ಸೊ ಈ ಒಂದು ಲಾಸ್ಟ್ ಪೂಜೆ ಎಲ್ಲ ಮಾಡಿ ಲೈಟ್ ಆಫ್ ಮಾಡ್ತೀವಲ್ಲ, ಅದೊಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಿಬಿಡುತ್ತೆ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದು ಅದಾದಮೇಲೆ ಮನೆಗೆ ಮತ್ತೆ ಬ್ಯಾಕ್ ಟು ರುಟೀನ್ ಅಂತ. ಬಟ್ ಅದೇನು ನಾನು ಶೂಟ್ ಮಾಡಿಕೊಳ್ಳಿಲ್ಲ. ಊಟ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ತಾ ಇರೋದನ್ನ ಮಾತ್ರ ಶೂಟ್ ಮಾಡ್ತಾಯಿದ್ದೀನಿ. ನೈಟ್ ಮಲ್ಕೊಬೇಕಾದ್ರೆ ಕೌಂಟರ್ ಟಾಪ್ನೆಲ್ಲ ಒರೆಸಿ ಆಮೇಲೆ ನಾನು ಮಲಗೋದು. ಸೊ ಜಸ್ಟ್ ಫುಲ್ ಸ್ಟ್ರೈನ್ ಆಗಿರೋದ್ರಿಂದ ಒರೆಸಿ ಎಲ್ಲ ಎತ್ತಿಟ್ಟು ಮಲ್ಕೊಳ್ಳೋದು ಅಷ್ಟೇ ಇವಾಗ ಸದ್ಯಕ್ಕೆ ನಂದು ಕೆಲಸ. ಸೊ ನಿಮ್ಮದೆಲ್ಲ ಹೇಗೆ ಎಲ್ಲ ಹೋಗುತ್ತೆ night times, evening times, routines, Fridays ಎಲ್ಲ ಹೇಗೆ ಹೋಗುತ್ತೆ ಅನ್ನೋದನ್ನ ತಿಳಿಸಿ. ಅದಾದ ನಂತರ ಯಾವ ರೀತಿಯಾದಂತಹ ವ್ಲಾಗ್ಸ್ ಬೇಕಾ ಅಥವಾ ಮನಿ ಸೇವಿಂಗ್ ಟಿಪ್ಸ್ ಬೇಕಾ, ಯಾವ ರೀತಿಯಾದಂತಹ ವೀಡಿಯೋಸ್ ಬೇಕು ಅನ್ನೋದನ್ನ ಹೇಳಿ.
ಸೊ ನೈಟ್ ಟೈಮ್ ಕ್ಲೀನಿಂಗ್ ಎಲ್ಲ ಆದಮೇಲೆ ಈ ರೀತಿಯಾಗಿ ಇರುತ್ತೆ ಲುಕ್ಕು. ಎಲ್ಲ ಪಾತ್ರೆ ಎಲ್ಲ ವಾಶ್ ಆಗಿ ಸಿಂಕ್ ಎಲ್ಲ ನನಗೆ ಈ ರೀತಿಯಾಗಿ ಕ್ಲಿಯರ್ ಆಗಿರಬೇಕು. ಸೊ ಆವಾಗ ಸ್ವಲ್ಪ ಕ್ಲೀನ್ ಇದೆ ಅಂತ ಅನಿಸುತ್ತೆ. ಸೊ ನೈಟ್ ಟೈಮ್ ರುಟೀನ್ ಇದಾಗಿರುತ್ತೆ. ಸ್ವಲ್ಪ ಲೆಫ್ಟ್ ಓವರ್ ರೈಸ್ ಇತ್ತು, ಅದನ್ನು ಮೈಕ್ರೋವೇನ್ಗೆ ಹಾಕಿ ಬಿಸಿ ಮಾಡಿ ಎತ್ತಿಟ್ಬಿಡ್ತೀನಿ. ಸೊ ಎತ್ತಿಟ್ಬಿಟ್ರೆ ಸ್ವಲ್ಪ ಮಾರ್ನಿಂಗ್ ಟೈಮ್ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು ಅಂತ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಸೊ ಆಫೀಸ್ಗೆ ಇನ್ನೇನು ಹೊರಡಬೇಕು, ಆಫೀಸ್ಗೆ ಹೊರಡ್ತಾ ಹೊರಡ್ತಾ ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಾಗ್ತಾ ಇರುವಂತಹ ಬಟ್ಟೆ, ಆಮೇಲೆ ಪರ್ಸು ಪ್ರತಿಯೊಂದನ್ನು ಕೂಡ ನಾನು ಎತ್ತಿಟ್ಕೊಂಡೆ, ರೆಡಿ ಮಾಡಿಕೊಂಡು ಆಮೇಲೆ ನಾನು ರೆಡಿ ಆಗೋದು. ಸೊ ಇದಿಷ್ಟ ಆಗಿತ್ತು. ಮಾರ್ನಿಂಗ್ ಸ್ವಲ್ಪ ಬ್ಯುಸಿ ಬ್ಯುಸಿ ಇರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ ಮಾರ್ನಿಂಗ್ ವ್ಲಾಗ್ನ ಹಾಕಿ ಅಂತ. ಸೊ ಹಾಕೋಕ್ಕೆ ಆಗ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಯಾಕಂದರೆ ಪಾಪನೂ ಕೂಡ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ರೆಡಿಯಾಗಿ ಅಡುಗೆ ತಿಂಡಿ ಎಲ್ಲ ಪ್ರತಿಯೊಂದನ್ನು ಮಾಡಿಟ್ಟು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲೂ ಮೆಟ್ರೋ ರೇಟ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ನಿಮ್ಮೆಲ್ಲರ ಅಭಿಪ್ರಾಯ ಏನು ಮೆಟ್ರೋ ರೇಟ್ನ ಬಗ್ಗೆ? ತುಂಬ ಹೈ ಪ್ರೈಸ್, ನನಗಂತೂ 1 to double ಅಂತಲೇ ಅನ್ಬೋದು. 33 ರುಪೀಸ್ ಇತ್ತು ಫಸ್ಟು ಮಾದಾವರದಿಂದ ರಾಜಾಜಿನಗರ, ಇವಾಗಂತೂ 60 ರುಪೀಸ್, ಬರೋಬ್ಬರಿ 60 ರುಪೀಸ್ ಆಗಿದೆ. ಅದ್ರ ಬದಲು ನಾವು ಸಿಟಿ ಬಸ್ಸಲ್ಲಿ ಓಡಾಡೋದು ವಾಸಿ. ಬಟ್ ಸಿಟಿ ಬಸ್ ಅಂತ ಅಂದರೆ ಟೈಮ್ ಕೀಪಪ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಟೂ ವೀಲರ್ ಅಲ್ಲಿವರೆಗೂ ಹೋಗೋಕೆ ಕಷ್ಟ ಆಗುತ್ತೆ, ಟ್ರಾಫಿಕ್ ತುಂಬ ಇರುತ್ತೆ ಗೊರಗುಂಟೆಪಾಳ್ಯ ಸಿಗ್ನಲ್ ಅದರಲ್ಲೆಲ್ಲ. ಸೊ ಇದಿತ್ತು ನನ್ನ ಫೈನಲ್ ಲುಕ್ಕು. ಸೊ ನಿನ್ನೆ ತಲೆ ಸ್ನಾನ ಮಾಡಿರೋದ್ರಿಂದ ಸ್ವಲ್ಪ ಸಿಕ್ಕೆಲ್ಲ ಬಿಡಿಸ್ಕೊಂಡು ಹೇರ್ ಕೊಂಬೆಲ್ಲ ಮಾಡಿಕೊಂಡು ಜಸ್ಟ್ ಇವತ್ತು ಬರೀ ಕ್ಲಿಪ್ ಮಾತ್ರ ಹಾಕ್ಕೊಂಡು ಹೋಗ್ತಾಯಿದ್ದೀನಿ, ಪೋನಿ ಏನು ಹಾಕೊಳ್ಳಲ್ಲ. ಸೊ ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ ಹೇರ್ ಸೀಕ್ರೆಟ್ಸ್ ಏನು ಅಂತ. ಏನೂ ಇಲ್ಲ, ಜಸ್ಟ್ ಪ್ಯಾರಾಶೂಟ್ ಆಯಿಲ್ ಹಾಕ್ಕೊತೀನಿ ಅಷ್ಟೇ. ಅದು ಬಿಟ್ಟು Meera shampoo, white colour shampoo ಬರುತ್ತಲ್ಲ ಮೀರಾ, ಸೊ ಆ ಒಂದು ಮೀರಾ ಶಾಂಪೂನ ನಾನು ಹಾಕ್ಕೊಳ್ಳೋದು, ಬೇರೆ ಯಾವುದು ಹಾಕ್ಕೊಳ್ಳಲ್ಲ. ಸೊ ಇಷ್ಟೇ, ಒಂದು ಸಿಂಪಲ್ ಕ್ಲಿಪ್ ಹಾಕ್ಕೊಂಡು ಜೈ ಅನ್ಸೋದು ಅಷ್ಟೆ. ಸೊ ಇನ್ನು ನೆಕ್ಸ್ಟು ನನ್ನ ಮಗಳು ಕೂಡ ನೋಡ್ಕೊತಾ ಇದ್ಲು. ಸೊ ಅದಕ್ಕೆ ಅವಳೆದುರಿಗೆ ನಾನು ಕೂಡ ಈ ಥರ ಮಾಡ್ತಾಯಿದ್ದೆ. ಸೊ ಇದು ಮೆಟ್ರೋದಲ್ಲಿ ಮೆಟ್ರೋ ಹೋಗ್ಬೇಕಾದ್ರೆ ಈ ರೀತಿಯಾಗಿ ಒಂದು ಪಿಕ್ ಇರಲಿ ಅಂತ ತಗೊಂಡೆ. ಆಮೇಲೆ ಇನ್ನೊಂದು ನಮ್ಮ ಮನೆ ಹತ್ರ ಮಾದಾವರ ಗ್ರೌಂಡ್ ಏನಿದೆ, ಸೊ ಅಲ್ಲಿ ಸಿಂಗರ್ಸು, ಆ್ಯಕ್ಟರ್ಸು ತುಂಬ ಜನ ಬರ್ತಾರೆ. ಪಾಪ್ ಸಿಂಗರ್ ಯಾರೋ ಬರೋರಿದ್ದರು. ಸೊ ಹಾಗಾಗಿ ಈ ಮಾರ್ನಿಂಗ್ ಈ ಥರ ರೆಡಿ ಆಗ್ತಿತ್ತು. ಸೊ ಈವ್ನಿಂಗ್ ತುಂಬ ಕ್ರೌಡ್ ಇತ್ತು. ಮಾರ್ನಿಂಗ್ ಈ ಥರ ಇತ್ತು, ಸಾರಿ, ಇದು ಮಾರ್ನಿಂಗ್ದು ಈ ಥರ ಖಾಲಿ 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 ಇತ್ತು. ನೋಡಿ, ಟೆಂಪ್ರವರಿ ಬಾತ್ರೂಮ್ಸು, ಪಾರ್ಕಿಂಗ್ಸು ಪ್ರತಿಯೊಂದು ಎಷ್ಟು ಪ್ಲ್ಯಾಂಡಾಗಿ ಮಾಡ್ತಾರೆ ಅಂದರೆ, ಹಿಂದೆಲ್ಲ ಆ್ಯಂಬುಲೆನ್ಸು, ಲೈಟ್ ಅರೇಂಜ್ಮೆಂಟ್ ಅವರು ಪ್ರತಿಯೊಬ್ಬರು ಕ್ರೂಸು ಎಲ್ಲ ಹೇಗಿರುತ್ತೆ, ಸೆಕ್ಯೂರಿಟಿ ಆಗಿರ್ಬೋದು, ಪ್ರತಿಯೊಂದು ಹೇಗೆಲ್ಲ ಇರುತ್ತೆ ನೋಡಿ. ಸೊ ಅದೆಲ್ಲ ವೀಡಿಯೋ ಎಲ್ಲ ಆದಮೇಲೆ ನಾನು ಮೆಟ್ರೋಗೆ ಬಂದು ಮತ್ತು ಆಫೀಸ್ಗೆ ಹೋಗಿ ಬರ್ತಾ ಇರೋದು ಇದು, ವಾಪಸ್ ಬರ್ತಾ ಇರುವಂತಹ ಒಂದು ವೀಡಿಯೋ. ಸೊ ಬರಬೇಕಾದ್ರೆ ನೋಡಿ ಇಷ್ಟು ಜನ ಇದ್ದರು. ಸೊ ಎರಡೂ ಕ್ರೌಡನ್ನು ನಾನು ರೆಕಾರ್ಡ್ ಮಾಡ್ಕೋಬೇಕು ಅಂತ ಮಾಡಿಕೊಂಡೆ. ಬಟ್ ಯಾರೋ ಸಿಂಗರ್ ಇದ್ದರು, ಪಾಪ್ ಸಿಂಗರ್ ಇದ್ದಿದ್ದು. ಸೊ ಲಾಸ್ಟ್ ಸ್ಯಾಟರ್ಡೆ ಯಾರು ಬಂದಿದ್ದರು ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.